ನಮಸ್ತೆ ರೈತ ಬಾಂಧವರೇ, ನಾನು ಸಾಯಿರಾಮ್ ರುಕ್ಮಾಯರ್ ಮಾತಾಡ್ತಿರೋದು. ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ಅಡಿಕೆ ಕೃಷಿಯಲ್ಲಿ ಗೊಬ್ಬರದ ನಿರ್ವಹಣೆ ಮತ್ತು Water soluble fertilizers ಅಂತ ಕರಿತೀವಿ. ಅಂದರೆ ನೀರಲ್ಲಿ ಕರಗುವಂಥ ಗೊಬ್ಬರಗಳ ಬಗ್ಗೆ, ಅದರ ಗೊಬ್ಬರಗಳ ಮಾಹಿತಿಯನ್ನು ಇವತ್ತು ಈ ವಿಡಿಯೋದಲ್ಲಿ ಹೇಳ್ತೀನಿ. ಮೊದಲನೇದಾಗಿ ಅಡಿಕೆ ಗಿಡಕ್ಕೆ ಎಲ್ಲರೂ ಆಲ್ಮೋಸ್ಟ್ ಒಂದು ವರ್ಷಕ್ಕೆ 2 ಸತಿ ಗೊಬ್ಬರಗಳನ್ನ ಕೊಡೋಂಥ ಪದ್ಧತಿ ಬಂದಿದೆ. ಮಣ್ಣು ಸಾಯಿಲ್ಗೆ ಅಪ್ಲಿಕೇಶನ್ ಮಾಡೋಂಥ ಗೊಬ್ಬರಗಳು, ಅದರಲ್ಲಿ DAP ಆಗ್ಬೋದು, 20-20 ಆಗ್ಬೋದು, ಪೊಟ್ಯಾಷ್ ಆಗ್ಬೋದು, ಆಮೇಲೆ ಮೈಕ್ರೋನ್ಯೂಟ್ರಿಯೆಂಟ್ಸ್, ಜಿಂಕ್, ಬೋರಾನ್ ಆಗ್ಬೋದು, ಇವನ್ನೆಲ್ಲ ಕೊಡುವಂಥ ಪದ್ಧತಿ ಇದೆ. ಮಳೆಗಾಲ ಮುಂಚೆ ಒಮ್ಮೆ, ಮಳೆಗಾಲ ಮುಗಿದ ಮೇಲೆ ಒಂದು ಸತಿ ಕೊಡುವಂಥ ಪದ್ಧತಿ ಎಲ್ಲರೂ ರೂಢಿ ಮಾಡ್ಕೊಂಡು ಬರ್ತಾಯಿದ್ದಾರೆ. ಅದ್ರ ಜೊತೆಗೆ ಈಗ ನೋಡಿ, ಒಂದು ಗೊಬ್ಬರ ಒಂದು ಅಡಿಕೆ ಮರಕ್ಕೆ, ಬೆಳೆದು ನಿಂತಂಥ ಅಡಿಕೆ ಮರಕ್ಕೆ ಒಂದು 100 ಗ್ರಾಮ್ ನೈಟ್ರೋಜನ್, ಒಂದು 40 ಗ್ರಾಮ್ ಫಾಸ್ಫರಸ್, ಒಂದು 140 ಗ್ರಾಮ್ ಪೊಟ್ಯಾಶ್ ಬೇಕಾಗುತ್ತೆ. ಅದಾದಮೇಲೆ ಉಳಿದಿರೋ ಪೋಷಕಾಂಶಗಳು ಮಣ್ಣಲ್ಲಿರೋಂಥ, ಈಗ ಫಾರ್ ಎಕ್ಸಾಂಪಲ್ ನಾವು ಸಾಯಿಲ್ ಟೆಸ್ಟಿಂಗ್ ಮಾಡಿಸಿದಾಗ, ಸಾಯಿಲ್ ಟೆಸ್ಟಿಂಗ್ ರಿಪೋರ್ಟ್ ಬಂದಾಗ ಅದ್ರ ಪ್ರಕಾರ ನಾವು ಏನೆಲ್ಲ ಕೊಡಬೇಕು ಅದನ್ನು ಬೇಸಾಗಿ ಇಟ್ಕೊಂಡು ನಾವು ಕೆಲವೊಂದು ಗೊಬ್ಬರಗಳನ್ನ, ಔಷಧಿಗಳನ್ನ ಕೊಡ್ತೀವಿ. ಅದಾದಮೇಲೆ ಬೇಸಿಗೆ ಬಂದ ತಕ್ಷಣ ಜನವರಿ, ಫೆಬ್ರವರಿ, ಮಾರ್ಚ್ ಈ ಬೇಸಿಗೆಯಲ್ಲಿ ಸ್ವಲ್ಪ ಹುಳುಗಳ ಕಾಟ ಜಾಸ್ತಿ ಆಗುತ್ತೆ. ಅಂದರೆ ರಸಹೀರ ಕೀಟಗಳು, ಸಕಿಂಗ್ ಪೆಸ್ಟ್ ಅಂತ ಏನು ನಾವು ಕರಿತೀವಿ, ಅವಕ್ಕೂ ಆ ಹುಳುಗಳ ಕಾಟ ಜಾಸ್ತಿ ಆಗುತ್ತೆ. ಈಗ ನೋಡ್ಬೋದು ನೀವು, ಹೊಂಬಾಳೆಯಲ್ಲಿ ಕೆಲವೊಂದು ರಸಹೀರ ಕೀಟಗಳು ಕುತ್ಕೊಂಡಿರ್ತವೆ, ಅದರದ್ದು ಕೂಡ ಕಾಟ ಜಾಸ್ತಿ ಆಗುತ್ತೆ. ಆಮೇಲೆ ಸುಳಿ ತಿಗಣೆ ಅಂತ ಬರುತ್ತೆ, ಆ ಸುಳಿಗಳಲ್ಲಿ ಕುತ್ಕೊಂಡು ಅದು ಒಂದು ರಸಹೀರ ಕೀಟ, ಸ್ಪಿಂಡಲ್ ಬಗ್ಸ್ ಅಂತ ಕರಿತೀವಿ. ಓಕೆ, ಅದಾದಮೇಲೆ ನೆಕ್ಸ್ಟ್ ಬರುವಂಥದ್ದು ಯಾವುದಂದರೆ, ಇದು ಬರುತ್ತೆ, ರೆಡ್ ಮೈಟ್ಸ್ ಅಂತ ನಾವೇನು ಕರಿತೀವಿ, ಕೆಂಪು ನುಸಿ ಹುಳ ಅಂತ. ಅದು ಒಂದು ರಸಹೀರ ಕೀಟ ಆಗಿದ್ದು, ಅದು 4 ವರ್ಷ ಮೇಲ್ಪಟ್ಟ ಗಿಡಗಳಲ್ಲಿ ಅದು ಕಾಣೋದಿಲ್ಲ. ಅದು ಓನ್ಲಿ 1ರಿಂದ 3, 3ರಿಂದ 4 ವರ್ಷ ಒಳಗಡೆ ಸಸಿಗಳಲ್ಲಷ್ಟೇ ಕಂಡು ಬರೋಂಥದ್ದು. ಓಕೆ, ಅವು ಆ ಇದಕ್ಕೆ ಅದನ್ನು ನೀವು ಬೇಸಿಗೆಯಲ್ಲಿ ಅಬ್ಸರ್ವ್ ಮಾಡಿಕೊಂಡು ಒಂದು ಮುಂಚಿತವಾಗಿ ಸ್ಪ್ರೇ ಕೊಟ್ಟರೆ ನಿಮಗೆ ಅದರಲ್ಲಿ ಯಾವುದೇ ಅಷ್ಟು ಅಡಿಕೆ ಗಿಡಗಳಿಗೆ ಹಾನಿ ಆಗೋದಿಲ್ಲ. ಈಗ ನೋಡಿ, ನಿಮ್ಗೆ ರೆಡ್ ಮೈಟ್ಸಿಗೆ ಸ್ಪ್ರೇ ಕೊಡೋದಾದರೆ ಇಂಡೋಫಿಲ್ ಕಂಪ್ನಿಯ ಸೀಸ್ ಮೈಟ್ ಅಂತ ಒಂದು ಪ್ರಾಡಕ್ಟ್ ಬರುತ್ತೆ. ಓಕೆ, ಇಲ್ಲಾಂದರೆ ಪ್ರಾಪರ್ ಗೇಟ್ ಅಂತ ಹೇಳಿ ಒಂದು ಕೆಮಿಕಲ್ ಬರುತ್ತೆ, ಪ್ರಾಪರ್ ಗೇಟ್ ಇಲ್ಲ ಹೆಕ್ಸಿಥಿಯಾಕ್ಸಿ ಅಂತ ಒಂದು ಕೆಮಿಕಲ್ ಬರುತ್ತೆ. ಇಂಥ ಕೆಮಿಕಲ್ ಕಾಂಬಿನೇಷನ್ ಇರೋಂಥವು ಯಾವುದೇ ನೀವು ಸ್ಪ್ರೇಗಳಾದರೂ ಕೊಟ್ಟರೆ ಅದು ಕಂಟ್ರೋಲಿಗೆ ಬರುತ್ತೆ. ಆಮೇಲೆ ರೈತರು ಇದನ್ನು ಬೇಸಿಗೆಗಾಲದಲ್ಲಿ ಎಲ್ಲರೂ ಅಬ್ಸರ್ವ್ ಮಾಡಬೇಕಂತ ಹೇಳ್ತೀನಿ. ಯಾವ ಥರ ಅಬ್ಸರ್ವೇಷನ್ ಅಂದರೆ, ಈಗ ಒಂದು ಗಿಡದಲ್ಲಿ ನೋಡ್ಬೋದು ನೀವು, ಈ ಗಿಡದಲ್ಲಿ ಎಲೆ ಹಿಂಬದಿಯಲ್ಲಿ ಅದು ಜಾಸ್ತಿ ಕಂಡುಬರುತ್ತೆ. ಮೇಲ್ಗಡೆ ಎಲ್ಲ ಸ್ವಲ್ಪ ಯೆಲ್ಲೋಯಿಶ್ ಆಗಿರುತ್ತೆ, ಯಾಕಂದರೆ ಎಲೆ ಹಿಂಬದಿ ಕೂತ್ಕೊಂಡು ರಸ ಹೀರ್ತಿರ್ತವೆ. ಅದನ್ನು ನೀವೆಲ್ಲರೂ ಅಬ್ಸರ್ವ್ ಮಾಡ್ಬೇಕಂತೇಳಿ ನಾನು ಕೇಳ್ಕೊತೀನಿ. ಅದಾದಮೇಲೆ ಯಾವುದೇ ರೀತಿ ಆ ಥರ ಇನ್ಸೆಕ್ಟ್ಸ್ ನಿಮಗಲ್ಲಿ ಹುಳುಗಳು ಕಂಡು ಬಂದಲ್ಲಿ ಅದಕ್ಕೆ ಏನು ಪರ್ಟಿಕ್ಯುಲರ್ ಆಗಿದೆ ಆ ಸ್ಪ್ರೇಗಳನ್ನ ಕೊಡಬೇಕಂತ ಹೇಳ್ತೀನಿ. ನೆಕ್ಸ್ಟು ನಮಗೆ ಈ ವಿಡಿಯೋದಲ್ಲಿ ಮೇನ್ ಡಿಸ್ಕಸ್ ಮಾಡ್ತಿರೋ ಟಾಪಿಕ್ ಏನಂದರೆ Water soluble fertilizers, ಅಂದರೆ ನೀರಲ್ಲಿ ಕರಗಂಥ ಗೊಬ್ಬರಗಳು. ಮೊದಲನೇದಾಗಿ ಅದರಲ್ಲಿ ಎಷ್ಟು ಕಾಂಬಿನೇಷನ್ ಇದ್ದಾವೆ, ಎಷ್ಟು ಕಾಂಬಿನೇಷನ್ಗಳನ್ನ ನೀವು ಯೂಸ್ ಮಾಡ್ಬೋದು ಅಂತೇಳಿ ನಾನು ಹೇಳ್ತೀನಿ. ಮೊದಲನೇದಾಗಿ 12-61, 12-61 ಅಂತ ಹೇಳ್ತಾರೆ. ಅಂದರೆ ಒಂದು 12% ನೈಟ್ರೋಜನ್, ಆಮೇಲೆ ಒಂದು 61% ಅದರಲ್ಲಿ ಫಾಸ್ಫರಸ್ ಇರುತ್ತೆ, ಆಮೇಲೆ ಪೊಟ್ಯಾಶ್ ಯಾವುದೇ ರೀತಿ ಇರೋದಿಲ್ಲ. ಇದೇ ರೀತಿ 13-0-45, 19-19, 20-20, ಆಮೇಲೆ 13-40-13, ಈ ಥರ ತುಂಬ ಕಾಂಬಿನೇಷನ್ಗಳು ಬರ್ತವೆ. ಇವನ್ನ ಅಡಿಕೆ ಗಿಡಕ್ಕೆ ಯೂಸ್ ಮಾಡೋದ್ರಿಂದ ಸೈಂಟಿಫಿಕಲಿ ಪ್ರೂವನ್ ಆಗಿರೋ ಒಂದು ಸೈಂಟಿಫಿಕಲಿ ಟೆಸ್ಟ್ ಆಗಿರೋ ನಾನೊಂದು ರಿಪೋರ್ಟ್ ಬೇಸ್ ಮೇಲೆ ಈ ಇನ್ಫಾರ್ಮೇಷನ್ ಕೊಡ್ತಾಯಿದ್ದೀನಿ. ವಾಟರ್ ಸಾಲ್ಯುಬಲ್ಸ್ ಹೆಚ್ಚಾನೆಚ್ಚು ನೀವು ಭೂಮಿಗೆ ಫೋಲಿಯರ್ ಸ್ಪ್ರೇಕ್ಕಿಂತ, ಅಂದರೆ ಗಿಡದ ಮೇಲೆ ಸ್ಪ್ರೇ ಮಾಡೋಕ್ಕಿಂತ ಭೂಮಿಗೆ ಕೊಡೋದ್ರಿಂದ, ಈಗ ಫಾರ್ ಎಕ್ಸಾಂಪಲ್ ನೋಡಿ, ಕೊಡೋದು ತುಂಬ ಸಿಂಪಲ್ ಆಗಿರುತ್ತೆ ವಾಟರ್ ಸಾಲ್ಯುಬಲ್ಸ್. ಈಗ ಎಲ್ಲರೂ ತೋಟಕ್ಕೆ ಡ್ರಿಪ್ ಅಳವಡಿಸಿರ್ತೀರ, ಪ್ರತಿಯೊಬ್ಬರ ತೋಟದಲ್ಲೂ ಡ್ರಿಪ್ ಇರಿಗೇಷನ್ ಸಿಸ್ಟಮ್ ಇದ್ದೇ ಇರುತ್ತೆ. ಇಲ್ಲಿ ನೋಡ್ತಿರ್ಬೋದು, ಈ ಥರ ಡ್ರಿಪ್ ಇರಿಗೇಷನ್ ಸಿಸ್ಟಮ್ ಇದ್ದೇ ಇರುತ್ತೆ. ಇದೇ ಸಿಸ್ಟಮ್ ಮುಖಾಂತರ ಎಲ್ಲರೂ ನೀರುಗಳನ್ನ ತೋಟಕ್ಕೆ ಕೊಡ್ತಾ ಇರ್ತೀರ. ಓಕೆ, ಇದ್ರ ಜೊತೆ ನೀವು ಬೋರ್ ಹತ್ರ ಏನು ಫಿಲ್ಟರ್ ಫಿಟ್ ಮಾಡ್ತೀರಾ ಅಲ್ಲ, ಅದು ಒಂದು ವೆಂಚೂರಿ ಕುಂದಿರ್ಸ್ಕೊಂಡು ಅಲ್ಲಿ ನೀವು ವಾಟರ್ ಸಾಲ್ಯುಬಲ್ಸ್ ಫರ್ಟಿಲೈಸರ್ನ ಅಲ್ಲಿಂದನೇ ಸಪ್ಲೈ ಮಾಡ್ಬೋದು. ಇದರಿಂದ ನಿಮಗೆ ಲೇಬರ್ ಕಾಸ್ಟ್ ಕೂಡ ಕಡಿಮೆ ಆಗುತ್ತೆ. ಓಕೆ, ಆಮೇಲೆ ವಾಟರ್ ಸಾಲ್ಯುಬಲ್ಸ್ ಇಂಪಾರ್ಟೆನ್ಸ್ ಏನಂದರೆ, ಏನು ಇವು ಬೇರುಗಳು ಅಡಿಕೆಯಲ್ಲಿ ಎರಡು ಥರದ ಬೇರುಗಳು ಬರುತ್ತೆ. ಒಂದು ಸಪೋರ್ಟ್ ಸಿಸ್ಟಮ್ ಬೇರುಗಳು, ದಪ್ಪ ಬೇರೆ ಇರುತ್ತೆ, ಬಡ್ಡಿ ಅದು ಕೆಳಗಡೆ ಹಾಗೆ ಹೋಗಿರುತ್ತೆ. ಅದು ಗಿಡ ಎಷ್ಟು ಹೈಟ್ ಹೋಗುತ್ತೆ ಅದ್ರ ಸಪೋರ್ಟ್ ಕೊಡ್ತಾ ಇರುತ್ತೆ ಅದು. ಅಂದರೆ ಗಿಡ ಹೊಳ್ಳಾಡೋಕ್ಕೆ ಚಾನ್ಸ್ ಇರೋದಿಲ್ಲ, ಅದೊಂಥರ ಸಪೋರ್ಟ್ ಸಿಸ್ಟಮ್ ಬೇರೆ. ಅದರಿಂದ ಯಾವುದೇ ರೀತಿಯ ಆಹಾರಗಳನ್ನ ಬೇರುಗಳು ಗಿಡಕ್ಕೆ ಸಪ್ಲೈ ಆಗೋದಿಲ್ಲ. ಇನ್ನೊಂದು ಟೈಪ್ ಬೇರು ಬರುತ್ತೆ, ಆಹಾರ ಬೇರುಗಳು ಅಂತ ಕರಿತೀವಿ. ಆ ಆಹಾರ ಬೇರುಗಳಿಂದ ನೀರಾಗಲಿ, ಆಮೇಲೆ ಮಣ್ಣಲ್ಲಿರೋಂಥ ಮೈಕ್ರೋನ್ಯೂಟ್ರಿಯೆಂಟ್ಸ್, ನ್ಯೂಟ್ರಿಯೆಂಟ್ಸ್ ಆಗಲಿ ಅದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಅಬ್ಸರ್ವ್ ಮಾಡಿಕೊಂಡು ಗಿಡಕ್ಕೆ ಅದು ಸಪ್ಲೈ ಕೊಡ್ತಾ ಇರುತ್ತೆ. ಓಕೆ, ಆ ಬೇರುಗಳಿಗೆ ಇದೇನು ವಾಟರ್ ಸಾಲ್ಯುಬಲ್ಸ್ ನಾನು ಹೇಳಿದೆ, ಇವೆಲ್ಲ ಕಾಂಬಿನೇಷನ್ ವಾಟರ್ ಸಾಲ್ಯುಬಲ್ಸು ಯಾವುದು ರಿಕ್ವೈರ್ಮೆಂಟ್ ಇದೆ ಆ ಸಂದರ್ಭದಲ್ಲಿ ಯಾವುದು ರಿಕ್ವೈರ್ಮೆಂಟ್ ಇದೆ ಅದನ್ನು ನೀವು ಕೊಡ್ತಾ ಬಂದರೆ ನೀವು ಗಿಡಗಳಲ್ಲಿ 2ರಿಂದ 3 ತಿಂಗಳಲ್ಲಿ ಒಳ್ಳೆ ಇಂಪ್ರೂವ್ಮೆಂಟ್ ಅಬ್ಸರ್ವ್ ಮಾಡ್ಬೋದು. ಇದನ್ನು ಕೂಡ ಎಲ್ಲರೂ ಟ್ರಯಲ್ ಮಾಡಿ. ಆಲ್ರೆಡಿ ನಮ್ಮ ತೋಟದಲ್ಲಿ ವಾಟರ್ ಸಾಲ್ಯುಬಲ್ಸ್ ಎಲ್ಲ ಟ್ರಯಲ್ ಮಾಡಿದ್ದೀನಿ, ಅದ್ರದ್ದು ರಿಸಲ್ಟ್ ಬೇಸ್ ಮೇಲೆ ನಿಮಗೆಲ್ಲರಿಗೂ ಹೇಳ್ತಾ ಇದ್ದೀನಿ. ಈಗ ಇನ್ನೂ ಕಂಟಿನ್ಯೂ ಕೂಡ ಇದೆ, ಮಾಡ್ತಾಯಿದ್ದೀವಿ ಇನ್ನು. ಮತ್ತು ಇನ್ನೊಂದು ಏನಂದರೆ, ವಾಟರ್ ಸಾಲ್ಯುಬಲ್ಸ್ ಯೂಸ್ ಮಾಡೋದ್ರಿಂದ ಅಷ್ಟು ನಿಮ್ಮ ಸಾಯಿಲ್ ಹೆಲ್ತಿಗೆ ಏನು ಎಫೆಕ್ಟ್ ಆಗೋದಿಲ್ಲ.
ಕೆಮಿಕಲ್ ಗೊಬ್ಬರಗಳು ಹಾಕಿದಷ್ಟು ಏನು ಎಫೆಕ್ಟ್ ಆಗೋದಿಲ್ಲ, ಯೂಸ್ ಮಾಡ್ಕೋಬೋದು, ಏನೂ ಸಮಸ್ಯೆ ಇಲ್ಲ. ಓಕೆ ಓಕೆ ಈ ವಿಡಿಯೋ ಮಾಡೋ ಇಂಪಾರ್ಟೆನ್ಸ್ ಇದೇ ಆಗಿತ್ತು. ನಿಮಗೇನಾದರೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ನಮಗೆ ಕೆಳಗೆ ಬರ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಯಾವುದೇ ರೀತಿ ವಾಟರ್ ಸಾಲ್ಯುಬಲ್ಸ್ ಇಲ್ಲ ಅಡಿಕೆ ಕೃಷಿಯಲ್ಲಿ ಯಾವುದೇ ರೀತಿ ಗೈಡ್ಲೈನ್ಸ್ ಬೇಕಾದರೆ ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಆಮೇಲೆ ಇನ್ನೊಂದು ವಿಷಯ, ಬೇಸಿಗೆ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಎಲ್ಲರೂ ಈ ಥರ ಸುಣ್ಣ ಲೇಪನೆಯನ್ನು ಮಾಡ್ಕೊಳ್ಳಿ. ನೋಡ್ಬೋದು, ಈ ಥರ ಸುಣ್ಣ ಲೇಪನೆಯನ್ನು ಮಾಡ್ಕೋಬೋದು. ಈ